ಕರೆ ಇದೆ ಅನ್ಸುತ್ತೆ, ಮಾತಾಡ್ಬೇಡ. ಹಲೋ.
ಹಲೋ,
ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ ಸರ್, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಕೇಶವ ಅಂತ, ಬೆಂಗಳೂರಿಂದ ಮೇಡಮ್.
ಓ ಕೇಶವ್ ಅವರೇ, ಏನು ಪ್ರಶ್ನೆ ಇತ್ತು?
ಏನಿಲ್ಲ ಮೇಡಮ್, ಸುಮ್ಮನೆ ಹಂಗೆ ಮಾತಾಡೋಣ ಅಂತ ಕಾಲ್ ಮಾಡಿದೆ.
ಗುರುಗಳ ಹತ್ರ ಮಾತಾಡೋಣ ಅಂತ.
ಕೇಶವ, ಏನನ್ಸುತ್ತೆ?
ಹಾಂ
2 9 ಈ ವರ್ಷದ ವೆರಿ ಡೇಂಜರ್ ನಂಬರ್ ಅಂತ ಪ್ರಿಡಿಕ್ಷನ್ ಮಾಡ್ತಾ ಇದ್ದೆ. ಅದೆಲ್ಲ ಏನಂತ ಅನಿಸುತ್ತೆ ಕುತೂಹಲ ನಿಂಗೆ? ಈ ಪ್ರಪಂಚದಲ್ಲಿ 9 2 ಮತ್ತು 2 ಯಾರನ್ನೂ ಬಿಡಲ್ಲ. ಇವತ್ತು ಕೂಡ 2 ಬರುತ್ತೆ ಟೋಟಲ್ ಡೇಟನ್ನು ಆ್ಯಡ್ ಮಾಡಿದರೆ. ಇದಕ್ಕೆ ಏನು ಅನ್ನಿಸ್ತಿದೆ? ವರ್ಲ್ಡ್ ಕಪ್ ಆಗಿರ್ಬೋದು, IPL ಆಗಿರ್ಬೋದು, ಈ ವರ್ಷ ಹೇಳಿದೆಲ್ಲ ನಡೆದೈತೆ ನಮ್ಮ ಈ ಪ್ರಪಂಚದಲ್ಲಿ. ಏನು ಅನಿಸುತ್ತೆ? ಹೇಳ್ದಂಗೆಲ್ಲ ಗಿಲ್ ಕೂಡ ಡಬಲ್ ಸೆಂಚುರಿ ಹೊಡಿತಾರೆ ಅಂತ ಅದನ್ನು ಹೊಡೆದ್ರು. ಅದೆಲ್ಲ ಏನು ಅನಿಸುತ್ತೆ? ಆರೋಗ್ಯ ಸಮಸ್ಯೆಗಳು ತುಂಬ ತೊಂದರೆ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಎಲ್ಲ ಬರುತ್ತೆ ಈ ಸರಿ, ಹುಷಾರಾಗಿರಿ ಅಂತ ಹೇಳಿದ್ದಿದೆ.
ಹಾಂ ಸರ್. ಸರ್, ನೀವು ಹೊಸ ವರ್ಷದ ಭವಿಷ್ಯನ, ಹೊಸ ವರ್ಷ ಹೇಗಿರುತ್ತೆ ಅಂತ ಫೇಸ್ಬುಕ್ಕಲ್ಲಿ ಹೊಸ ವರ್ಷದ ದಿನನೇ ಪ್ರಾರಂಭ ಮಾಡ್ತೀರಾ, ಲಾಯರ್ ಜಗದೀಶ್ ಅವ್ರ ಜೊತೆಯಲ್ಲಿ.
ಏನು ಅನಿಸುತ್ತೆ ನಿನಗೆ? ಹ್ಞೂ
ಆ ಲಾಯರ್ ಜಗದೀಶ್ ಅವರು 90 ದಿನನೂ 3 ತಿಂಗಳು ಏನೋ 11, ಅವರು 2, ಅವರು ಜೈಲ್ಗೆ ಹೋಗುವಂಥ ಪರಿಸ್ಥಿತಿ ಬಂತು.
ಅವರು 11. ಹೌದು
ಹಾಂ ಸರ್. ಅದೇ ರೀತಿ ತುಂಬ ಡೇಟ್ಸಲ್ಲಿ ಈ ಸರಿ IPL ಎಲ್ಲಿ ಎಂಡಿಂಗು ಯಾವುದು ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇರ್ತೀರ ನೀವು. ಎಲ್ಲಿ ಎಂಡಿಂಗಲ್ಲಿ ವಿಶಾಲು ಅಂತ ಹೆಸರುಗಳೆಲ್ಲ ಕೊಡಲ್ಲ. ಆ ವಿಶಾಲ್ ಆ್ಯಕ್ಟ್ರ್ ಅವ್ರಿಗೆ ಅವ್ರಿಗೂ ಹುಷಾರಿಲ್ದಂಗೆ ಆಗಿತ್ತು.
ಹೌದು, ಅವರು 2ನೇ ತಾರೀಕು,
ಹಾಂ ಸರ್.
ಅವರು 2ನೇ ತಾರೀಕು.
ತುಂಬ ಜನ ಆ ಥರ ಇದೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇದ್ರಿ. ಈ ಸರಿ IPL first time 9ಕ್ಕೆ ಸರಿಯಿಲ್ಲ ಅಂತೀರಾ. ಸೀಸನ್ 18 ಅದು 9 ಬರುತ್ತೆ. IPL first time 18 ವರ್ಷದಲ್ಲಿ ಅರ್ಧಕ್ಕೆ ನಿಂತು ಮತ್ತೆ ರೀಸ್ಟಾರ್ಟ್ ಆಗಬೇಕಾಗಿ ಬಂತು. ಅದಾದಮೇಲೆ ಬೆಂಗಳೂರಲ್ಲಿ ಕಾಲು ತುಳಿತ ಆಗಿದ್ದು, ಅದೆಲ್ಲ ಅದೇ.
ಹೌದು, ವೈಟ್ ಕಲರು ಮತ್ತು ರೆಡ್ ಕಲರ್ ಡೇಂಜರ್ ಬಣ್ಣ ಅಂತ ಹೇಳಿದ್ದು. ಆದರೂ ವೈಟ್ ಕಲರನ್ನೇ ರೆಡ್ ಕಲರ್ ಬಣ್ಣನೇ ಕಪ್ ಗೆಲ್ಲುತ್ತೆ, ಎರಡು ರೆಡ್ಡೇ ಬರುತ್ತೆ.
ಹಾಂ ಸರ್.
ಓಕೆ, ತುಂಬ ಹಾರ್ಟ್ ಅಟ್ಯಾಕ್ ಆಗುತ್ತೆ, ತುಂಬ ಕ್ಯಾನ್ಸರ್ ಈ ಶನಿಗೆ ಸಂಬಂಧಪಟ್ಟಿದ್ದೆಲ್ಲ ಹೇಳ್ತೀನಿ, ಅದೆಲ್ಲ ಏನು ಅನಿಸುತ್ತೆ? ಯಾರ್ಯಾರಿಗೆ ಬಂದಿರ್ಬೋದು ನಿಮ್ಮ ಪ್ರಕಾರ?
ಹೌದು ಸರ್. ಈ ಚಕ್ರವರ್ತಿ ಸೂಲಿಬೆಲೆ ಅನ್ನೋರ್ಗೂ ಏನೋ ಗಂಟಲ್ ಕ್ಯಾನ್ಸರ್ ಅಂತ ಬಂದಿದೆ ಅಂತ ಸುದ್ದಿ ಇದೆ. ಅವರು 9ನೇ ತಾರೀಕೆ ಆಗಿರ್ತಾರೆ.
ಹೌದಾ? ಹೌದಾ?
ಹಾಂ ಸರ್.
ಯಾರು ಅವರು? ನಂಗೆ ಗೊತ್ತಿಲ್ವಲ್ಲ.
ಸರ್, ಅವರು ಯುವ ಬ್ರಿಗೇಡ್ ಸಂಸ್ಥಾಪಕರು ಸರ್.
ಹೌದಾ?
ಈ ಇದರಲ್ಲೆಲ್ಲ ತುಂಬ ಇದರಲ್ಲಿ ಇದ್ದಾರೆ ಅವ್ರಿಗೆ.
ಓಕೆ, ಯಾವಾಗ ಬಂದಿದೆ ಕ್ಯಾನ್ಸರು?
ಏನೋ ನಿನ್ನೆ ಮೊನ್ನೆಯಿಂದ, ನಿನ್ನೆ ಇವತ್ತು ಎಲ್ಲ ಫೇಸ್ಬುಕ್ಕಲ್ಲಿ ಹಂಗೆ ಆಗ್ತಾ ಎಲ್ಲ ಆ ಥರನೇ ಓಡ್ತಾ ಇದೆ ಸರ್ ಸುದ್ದಿ.
ಹೌದಾ? ಅವ್ರ ಡೇಟೆಲ್ಲ ನೆನಪಿದೆ ನಿಮಗೆ, ಗೊತ್ತಾ ಅವ್ರು ಎಷ್ಟನೇ ತಾರೀಕು?
ಹಾಂ, 9ನೇ ತಾರೀಕು ಸರ್. ಅದು ನೋಡ್ಬಿಟ್ಟೆ ನಾನು ಚೆಕ್ ಮಾಡಿದೆ, ಅದು 9ನೇ ತಾರೀಕೆ ಆಗಿತ್ತು, ಅದಕ್ಕೆ ಹೇಳಿದೆ ಸರ್.
ಹೌದಾ? 9ನೇ ತಾರೀಕುವರೆಗೆ ಯಾವಾಗಲೂ ತುಂಬ ಸಾಫ್ಟಾಗಿರೋದು ಕಲ್ತ್ಕೊಂಡ್ರೆ ಒಳ್ಳೇದು. ಏನು ಹೇಳು?
ತುಂಬ ಸಾಫ್ಟಾಗಿರೋದು ಕಲ್ತ್ಕೊಂಡ್ರೆ ಒಳ್ಳೆಯದು.
ಭಾಳ ಒಳ್ಳೇದು. 9ನೇ ತಾರೀಕು ಎಷ್ಟು ಸಾಫ್ಟಾಗಿರ್ತಾರೆ ಅಷ್ಟು ಒಳ್ಳೆಯದು.
ಹಾಂ ಹಾಂ ಹಾಂ
ಅದು ತುಂಬ ಒಳ್ಳೆಯದು. ಅದನ್ನು ತುಂಬ ಜನ ನೋಡಿ ಕಲ್ತ್ಕೋಬೇಕು, ತುಂಬ ಜನಗಳ ಹತ್ರ. ಅದು ಒಳ್ಳೆಯದು 9ನೇ ತಾರೀಕುವರೆಗೆ. ಏನು ಅನಿಸುತ್ತೆ ಕೇಶವ, ನಾವು ಹೇಳ್ದಂಗೆ ನಡೀತಿದ್ದಲ್ಲ ಈ ಪ್ರಪಂಚದಲ್ಲಿ ಭಾಳ ಮಿರಾಕಲ್ ಈ ಫ್ರೀ ಕ್ಲಾಸಲ್ಲಿ ಏನನ್ಸುತ್ತೆ?
ಹಾಂ
ಮತ್ತು ನಾನು ಹೇಳಿದ ಡೇಟ್ಗಳ ಅನಾಹುತ ಆಗಿತ್ತಲ್ಲ, ಇಲ್ಲಿವರೆಗೆ ವರ್ಲ್ಡಲ್ಲಿ ಯಾರು ಇವತ್ತರೆಗೂ ಹೇಳಿಲ್ಲ. ಇವಾಗ ನಾನು ಹೇಳಿದೆ ಅಂತ ಬೆಳಕಲ್ಲಿ ಬೇಸಿಗೆ ಎದ್ದಿರ್ತಾರೆ ಕ್ಲಾಸ್ ಮಾಡೋರು ಎಲ್ಲರೂ ಕೂಡ 100% ಅಲ್ವಾ?
ಹಾಂ ಸರ್, ಪ್ರತಿ ವರ್ಷವೂ ಲಕ್ಕಿ ನಂಬರ್ಸು ಅನ್ಲಕ್ಕಿ ನಂಬರ್ಸು ನೀವು ಯಾವ್ದು ಹೇಳ್ತೀರಾ ಅನ್ನೋದಕ್ಕೆ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರ್ತಾರೆ.
ಇದಕ್ಕೆಲ್ಲ ಏನು ಅನ್ಸುತ್ತೆ ನಿನಗೆ?
ನೀವು ಹೇಳಿರೋ ಡೇಟ್ಸಲ್ಲಿ ಅನಾಹುತಗಳು ಅದೆಲ್ಲ ಪಕ್ಕಾ ಆಗುತ್ತೆ.
ಹಾಂ
ಈ ಫ್ಲೈಟು ಅಹಮದಾಬಾದಲ್ಲಿ ಫ್ಲೈಟ್ ಕ್ರ್ಯಾಶ್ ಆಗಿದ್ದು, ಆ ಫ್ಲೈಟ್ ನಂಬರ್ಸು, ಆಮೇಲೆ 2 ಮತ್ತು 9 ಅಕ್ಕಪಕ್ಕ ಬರಬಾರ್ದು, 2 9 ಮೊಬೈಲ್ ನಂಬರು, ವೆಹಿಕಲ್ ನಂಬರ್ಸು, ಮನೆ ನಂಬರು, ಇದರಲ್ಲೆಲ್ಲ ಪಾಸ್ ಆಗೋದು ಎಲ್ಲ ತೊಂದರೆಗಳು ಅಂತ ಹೇಳ್ತೀರಾ.
ಹ್ಞೂ ಅದು 7 8
ಅದೇ ರೀತಿ ಎಲ್ಲ ಆಗುತ್ತೆ ಸರ್.
7 8 7 8 4 8
ಹಾಂ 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 ಸರ್, 7848 correct sir.
ಈ ಥರ ಹಿಂಗೆ ಈ ನಂಬರ್ ಹಿಂಗೆ ಗ್ರಹ ಹಿಂಗೆ ಮಾಡುತ್ತಂತ ವರ್ಲ್ಡಿಗೆ ತಗೊಬಂದು ಅಪ್ಪಳಿಸಿದ್ನಲ್ಲ, ಏನು ಅನ್ನಿಸ್ತು? ಒಬ್ಬ ಜ್ಯೋತಿಷನ್ ಬರೀ ಎಲ್ಲರೂ ಪರಿಹಾರ ಇನ್ನೊಂದು ಮತ್ತೊಂದು. ಎಷ್ಟೋ ಜನಕ್ಕೆ ಕ್ಲಾಸ್ ಮಾಡೋಕ್ಕೆ ಬರೋಲ್ಲ. ನಾನು ಕ್ಲಾಸ್ ಮಾಡಿದ ಜನಗಳು ಗುಡಾಕೆ ಮಾಡ್ತಾರೆ. 100% ಅವರು ಸಾಧನೆ ಮಾಡೋದು ಏನಿಲ್ಲ. ಇವತ್ತು ನನ್ನ TV ಕೂರಿಸಿದ್ರೆ ಪಬ್ಲಿಕ್.
ಹೌದು ಸರ್, ನೀವು ಅವರು ಎಲ್ಲ ಕೆಲಸ ಕ್ಲಾಸ್ಗಳು ಮಾಡ್ತಾ ಇದ್ದಾರೆ, ಕೆಲ್ಸಕ್ಕೆ ಬರ್ತಿದ್ದವರು ಅಂತ ಎಲ್ಲ ನೀವು ಫ್ರೀ ಕ್ಲಾಸಸ್ ಅನೌನ್ಸ್ ಮಾಡಿದ್ದೀರಾ 19ನೇ ತಾರೀಕಿಂದ.
ಹೌದು, ನಾನು ಮಾಡಿದ್ದೆ ಅಷ್ಟೇ.
ಅದಕ್ಕೆ ಸೇರೋರಿಗೆಲ್ಲ ಒಳ್ಳೆ.
ಯಾವ ಕೋತಿಗಳಲ್ಲಿ ಏನು ಗೊತ್ತಿಲ್ಲದಿಲ್ಲ ಸುಮ್ಮನೆ ವಾಟ್ಸಪ್ ಗ್ರೂಪಿಂದ ಕ್ಲಾಸ್ ಮಾಡ್ತಾರೆ. ಪ್ರಪಂಚದಲ್ಲಿ ಕ್ಲಾಸ್ ಮಾಡ್ತೀನಿ ಅಂದರೆ ನೀನೇನಾರು ಸಾಧನೆ ಮಾಡಿರ್ಬೇಕು, ನೀನೇನಾರು ಹೇಳಿರ್ಬೇಕು ಅಲ್ವಾ?
ಹಾಂ ಹಾಂ ಸರ್,
ಅರ್ಥ ಆಯ್ತಾ?
ಹೌದು ಹೌದು ಸರ್,
ಇವಾಗ ನಾನು ಏನು ಹೇಳ್ತೀನಿ ಅದನ್ನೇ ಮಾಡ್ತೀನಿ. ನಾನು ಈ ವರ್ಷ 18 ಸೇರಲ್ಲ ಅಂತ ಅದೇ ದಿವಸ ಕಾರ್ ತಗೋತೀನಿ. ಏನು ಹೇಳು?
ಹೌದು ಹೌದು, ಅದೇ ದಿವಸ ಕರೆಕ್ಟ್ ಸರ್. ಅದು ಆಷಾಢ ಮಾಸದಲ್ಲಿ ಯಾರು ಏನು ಹೊಸ್ದಾಗಿ ಏನು ಪರ್ಚೇಸ್ ಮಾಡಲ್ಲ ಅಂತಾರೆ.
ಹಾಂ
ನೀವು ತಗೊಂತೀರಾ ಡೆಲಿವರಿ ಅವತ್ತೇ ತಗೊಂತೀರಾ? ಇವತ್ತು ನಿಮ್ಮ ಕಾರಲ್ಲಿ ಯಾವ ಕಾಣಿಸ್ಕೊಂಡಿತ್ತು
ಹೌದು, ಅದು ಸತ್ತೋಯ್ತು,
ಅದು ಯಾಕೆ ಸರ್?
ಟೈರ್ ಸಿಕ್ ಸತ್ತೋಯ್ತಂತೆ. ನಮ್ಮ ಬಸವ ಹೇಳ್ದ, ಆಮೇಲೆ ಹೋಗಿ ಸರ್ವಿಸ್ ಮಾಡ್ಕೆ ಬರಲ್ಲ ಅಂದ್ರೆ ಸರ್ವಿಸ್ ಮಾಡ್ಕೆ ಬಂದ.
ಹಾಂ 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 ನೋಡಿ ಸರ್, ನಿಮ್ಮನ್ನೂ ಬಿಟ್ಟಿಲ್ಲ.
ಹಂಗಾಗಿ ಅದು ಎಲ್ಲ.
ಅದು 18ನೇ ತಾರೀಕು ತಗೊಂಡ್ರಿ, 9 ಸರಿ ಇಲ್ಲ ಅಂದ್ಬಿಟ್ಟು ನೀವು ಅದೇ ಡೇಟಲ್ಲಿ ತಗೊಂಡ್ಬಿಟ್ರಿ, ಅದು ನಿಮ್ಮನ್ನೂ ಬಿಟ್ಟಿಲ್ಲ.
ಹಾಂ ನಾನಿ ನಾನು ಯಾವಾಗ ನೋಡೋ ಮಗ, ನಾನೊಂಥರ ಹೆಂಗೆ ಗೊತ್ತಾ, ಈ ಪ್ರಪಂಚದಲ್ಲಿ ಒಂದು ಗೋಲ್ ದಾಟಿದ್ದೀನಿ, ಇದಕ್ಕೆ ಮೇಲೆ ಇನ್ನೇನು ಇಲ್ಲ.
ಹಾಂ ಸರ್. ಹಾಂ
ನಾನು ಬದುಕಬೇಕು, ದುಡ್ಡು ಮಾಡಬೇಕು, ಹೆಸ್ರು ಮಾಡಬೇಕು, ಊಟ ಮಾಡಬೇಕು.
ಹ್ಞೂ
ಏನು ನಂತರ ಯಾರು ಊಟ ಮಾಡೋದು ನೋಡಿದ್ದೀನಿ ಇವತ್ತರೆಗೂ ಭೂಮಿಲಿ?
ಏ ಇಲ್ಲ ಸರ್, ಅದು ಹೆಂಗೆ ಜೀರ್ಣ ಮಾಡ್ಕೊತೀರೋ ಆ ದೇವ್ರಿಗೆ ಗೊತ್ತು. ನಿಮ್ಮ ನಂಬರಲ್ಲಿ ನಿಮ್ಮ ವೆಹಿಕಲ್ ನಂಬರು 22 ಪಾಸ್ ಆಗುತ್ತಲ್ವಾ ಸರ್?
ಏಕೆ? ಹೌದು.
2 and 9 ಸರಿ ಇಲ್ಲ ಅಂತ ಹೇಳ್ತೀರಾ, ಅಲ್ಲಿ 2 ಪಾಸ್ 22 back to back pass ಆಗುತ್ತಲ್ವಾ?
ಹ್ಞೂ ಲೇ, ನಾನು ಏನು ಹೇಳ್ತೀನಿ ನಾನು ಅನುಭವಿಸ್ಬೇಕು ತಾನೆ.
ಹಾಂ ಸರ್.
ಒಂಥರ ನ್ಯೂಮರಾಜಿ ಜ್ಯೋತಿಷಕ್ಕೆ ಒಂಥರ ಹೀರೋ ಇದ್ದಂಗೆ ಮಗ, ಸಣ್ಣನೂ ಆಗ್ತೀನಿ ದಪ್ಪನೂ ಆಗ್ತೀನಿ. ಏನು ಹೇಳು?
ಹಾಂ, ನ್ಯೂಮರಾಲಜಿಗೆ ಹೀರೋ ಇದ್ದಂಗೆ.
ಹೌದು, ನಾವು
ಹಾಂ ಸರ್,
ಅರ್ಥ ಆಯ್ತಾ ನಿನಗೆ?
ಹೌದು ಹೌದು ಸರ್, ಅರ್ಥ ಆಯ್ತು.
ಏನು ಅನ್ಸುತ್ತೆ ಈ ಥರ? ನಾನು ಒಬ್ಬನೇ ಹಿಂಗೆ ಅಳವಡಿಸಿದ್ದು ಎಲ್ಲ ಈ ಪ್ರಪಂಚದಲ್ಲಿ. ಆಮೇಲೆ ನಾನು ತುಂಬ VIPಗಳಿಗೆಲ್ಲ ಜ್ಯೋತಿಷ ಹೇಳಿದ್ರೆ ನಾನು ಮಾರ್ಕೆಟ್ ಮಾಡ್ಕೊಳಕ್ಕೇನು ಹೋಗಲ್ಲ. ಅದೆಲ್ಲ ಏನು ಅನ್ಸುತ್ತೆ?
ಹೌದು ಸರ್, ತುಂಬ VIPಸ್ಗೆಲ್ಲ ಎಷ್ಟು ಐತೆ ಅಷ್ಟು ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀರಾ.
ಹ್ಞೂ
ಅವ್ರದ್ದು ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಆದರೂ ಅವ್ರ ಬಗ್ಗೆ VIP ಬಗ್ಗೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತೀರಾ ಸರ್?
ಅದು ಮಾತಾಡೋದು ಗ್ರಹಗಳಿಗೋಸ್ಕರ. ಅವ್ರನ್ನ ಅವ್ರಿಗೆ ಹೇಳಿದ್ದೀನಿ ಅಂತ ಬೆಳಕಲ್ಲಿ ಬೇಯಿಸ್ಕೊಳಕ್ಕಲ್ಲ. ಅಂದರೆ ಅವ್ರಿಗೆ ಹಿಂಗಾಗುತ್ತೆ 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 ಅಂತ ಹೇಳ್ತೀನಿ. ಏನು ಹೇಳಿ?
ಹಿಂಗೆ ಹಿಂಗೆ ಆಗುತ್ತೆ ಅಂತ ಹೇಳ್ತೀರಾ.
ಇವಾಗ ಮಕರ ರಾಶಿ ದರ್ಶನ್ ಅವರು ನೋಡಿ, ಅವ್ರಿಗೆ ಸಿಗಬೇಕಾಗಿತ್ತಾನೆ ಅವರು.
ಹಾಂ ಸರ್.
ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟಿಂಗಿಗೆ
ಹಾಂ ಸರ್.
ಕೊಟ್ಟಿಲ್ಲ, ಬೇರೆ ಕಡೆ ಕೊಟ್ಟಿರ್ತಾನೆ. ಅದು ಮಕರ ರಾಶಿ ಅಲ್ವಾ?
ಹಾಂ ಹಾಂ ಹಾಂ.
ಏನನ್ಸುತ್ತೆ?
ಆಮೇಲೆ 20ನೇ ತಾರೀಕು ಧನುಷ್ ಫಿಲಮ್ ರಿಲೀಸ್ ಆಯಿತು. ಧನುಷ್ ಫಿಲಮ್ ಯೂಶಲಿ ಎಲ್ಲ ಸೂಪರ್ ಹಿಟ್ ಆಗೋದು, ಇದು ಹೆಸರಿಲ್ದಿದ್ದಂಗೆ ಸೈಲೆಂಟ್ ಆಗಿಬಿಡ್ತಲ್ವ ಸರ್?
ಹ್ಞೂ 20ನೇ ತಾರೀಕು ರಿಲೀಸ್ ಆಯಿತು.
ಹಾಂ ಸರ್.
ಏನು ಕುತೂಹಲ ಅನಿಸುತ್ತೆ ನಿನ್ನ ಪ್ರಕಾರ? ಭಾಳ ವೈಬ್ರೇಷನ್ ಈ ಸರಿ ಹೇಳ್ದಂಥ ಮಾತೆಲ್ಲ ನಿಜ ಆಯ್ತಲ್ಲ. ರಾಶಿ ನಕ್ಷ ಆಮೇಲೆ ಕುಂಭರಾಶಿಗೆ ನಾನೊಬ್ಬನೇ ಸಖತ್ತಾಗಿದೆ ಅಂತ ಹೇಳಿದ್ದೆ, ಎಲ್ಲರೂ ಹಂಗೆ ಹಿಂಗೆ ಅದೆಲ್ಲ ಏನು ಅನ್ನಿಸ್ತು ಮಕರ ರಾಶಿಗೆ?
ಓಕೆ.
ಹಾಂ ಸರ್, ಮಕರ ರಾಶಿಗೆ ಇನ್ಮೇಲೆ ಚೆನ್ನಾಗಿರುತ್ತೆ ಅಂತಲೇ ಹೇಳಿದ್ರಲ್ವ ಸರ್? ಈಗ ಮುಂದೆ ಅಕ್ಟೋಬರಲ್ಲಿ ಏನೋ ಚೇಂಜ್ ಆಗುತ್ತೆ.